ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಒಣಕೊಬ್ಬರಿ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆಯೇ ಕರಿಬೇವಿನ ಚಟ್ನಿ ಪುಡಿಯನ್ನು ಮಾಡ್ತಾಯಿದ್ದೀನಿ, ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ.
ಒಣಕೊಬ್ಬರಿ ಚಟ್ನಿ ಪುಡಿ ಮಾಡೋಣ. ಅದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಳ್ಳೋಣ ಹುಣಸೆಹಣ್ಣು ಹುರಿಯೋಕ್ಕೆ. ಎಣ್ಣೆ ಕಾಯುವಾಗ ಹುಣಸೆಹಣ್ಣು ಹಾಕ್ಕೊಂಬಿಡೋಣ. ಒಂಚೂರು ನಾವು ತೊಳೆದಿರ್ತೀವಲ್ಲ, ನೀರಿನ ಪಸೆ ಹೋಗೋವರೆಗೂ ಹುರ್ಕೋಬೇಕು. ಈಗ ಹುರಿದಾಗಿದೆ, ಹುಣಸೆಹಣ್ಣು ತೆಕ್ಕೊತಾ ಇದ್ದೀನಿ. ಇದೇ ಬಾಣಲೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಹುರ್ಕೊಳ್ಳೋಣ. ನೋಡಿ, ಬೆಳ್ಳುಳ್ಳಿ ಹುರಿದಾಗಿದೆ, ತಕ್ಕೊತಾ ಇದ್ದೀನಿ. ಒಂದು ಮುಕ್ಕಾಲು ಬಟ್ಲಷ್ಟು ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಇದನ್ನು ಈಗ ಹುರ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಬೆಚ್ಚಗಾಗುವಷ್ಟು ಹುರ್ಕೊಂಡ್ರೆ ಸಾಕು, ತುಂಬ ಕೆಂಪಾಗಬೇಕಂತೇನಿಲ್ಲ. ಒಣ ಕೊಬ್ಬರಿ ನಾನು ಸ್ವಲ್ಪ ಫ್ರೈ ಮಾಡಾಕಿದೆ, ಇಷ್ಟಾದರೆ ಸಾಕು. ಸ್ವಲ್ಪ ಆರಲಿ ಇದು, ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಇದ್ರ ಜೊತೆ ಖಾರ ಪುಡಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಇದಕ್ಕೆ ಬೇಕಾದಷ್ಟು, ಒಂದು ಸ್ವಲ್ಪ ಬೆಲ್ಲ, ಒಂದು ಅರ್ಧ ಸ್ಪೂನು ಜೀರಿಗೆ. ಈಗ ಮಿಕ್ಸಿ ಹಾಕ್ಕೊಳ್ಳೋಣ.
ಒಂದ್ಸಲ ಹರ್ಕೊಂಡಾಗಿದೆ, ಇದಕ್ಕೆ ಪುಟಾಣಿ ಹಾಕಿ ಹರ್ಕೋಬೇಕು.
ಈಗ ಒಂದು ಅರ್ಧ ಬಟ್ಲಷ್ಟು ಹುರಿಗಡಲೆ ಹಾಕ್ಕೊಳ್ಳೋಣ. ಕೊಬ್ಬರಿ ಚಟ್ನಿ ಪುಡಿ ರೆಡಿಯಾಗಿದೆ ನೋಡಿ. ಕರಿಬೇವನ್ನ 1-2-3 ಸಲ ಚೆನ್ನಾಗಿ ತೊಳ್ಕೊಂಡು ಈ ಥರ ಆರಾಕೊಂಬಿಡಿ. ಬಿಸಿಲಿದ್ದರೆ ಹೊರಗೆ ಸ್ವಲ್ಪ ಬಿಸಿಲಲ್ಲಿ ಇಟ್ಕೋಬೋದು, ಒಂದು ತಟ್ಟೆಲಿ ಹಾಕ್ಬಿಟ್ಟು. ಇದು ಚೆನ್ನಾಗೆಲ್ಲ ಒಣಗಿದ ಮೇಲೆ ಹುರಿಬೇಕಾಗುತ್ತೆ, ನೀರು ಪಸೆ ಇಲ್ದಂಗೆ ಒಣಗಬೇಕು. ನಾನು ಒಂದು ದೊಡ್ಡ ಕಟ್ಟು ಕರಿಬೇವಿನ ಎಲೆಗಳನ್ನು ತಗೊಂಡಿದ್ದೀನಿ. ಫಸ್ಟು 1-2-3 ಸಲ ತೊಳೆದ್ಬಿಟ್ಟು ಕಾಟನ್ ಬಟ್ಟೆ ಮೇಲೆ ನೆರಳಲ್ಲಿ ಆರ ಹಾಕ್ಕೊಳ್ಳಿ. ಆನಂತರ ನಾನು ಬಿಸಿಲಲ್ಲಿ 1-2 ಗಂಟೆ ಇಟ್ಟಿದ್ದೆ. ಈಗ ಮತ್ತೆ 1-2 ದಿವಸ ಬಿಟ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ತುಂಬ ಒಣಗಿದಂಗೆ ಆಗಿದೆ ಎಲೆಗಳು. ನಿಮಗೆ ಫ್ರೆಶ್ ಆಗಿರೋ ಎಲೆಗಳು ಬೇಕು ಅಂದರೆ ಜಸ್ಟು ಅದನ್ನು ತೊಳೆದ್ಬಿಟ್ಟು ಒಂಚೂರು ನೆರಳಲ್ಲಿ ಆರಾಕೊಂಬಿಡಿ. 1-2 ಗಂಟೆಯಲ್ಲಿ ಸ್ವಲ್ಪ ನೀರು ಪಸೆ ಆರುತ್ತೆ, ಆಮೇಲೆ ಚಟ್ನಿ ಪುಡಿ ಮಾಡ್ಕೋಬೋದು. ಬಾಣಲೆಗೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳೋಣ.
ಎಣ್ಣೆ ಕಾದ್ಮೇಲೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಳೆದಿದ್ದು ಇದರಲ್ಲಿ ಹಾಕ್ಕೋಬೇಕು. ಹುಣಸೆ ಹಣ್ಣನ್ನು ಈ ಥರ ಚೆನ್ನಾಗಿ ಗರಿ ಗರಿ ಆಗೋ ಥರ ಹುರ್ಕೊಳ್ಳಿ. ಈಗ ಹುಣಸೆ ಹಣ್ಣು ಕಾದಿದೆ, ಸ್ವಲ್ಪ ಡ್ರೈ ಆಗಿದೆ. ಇನ್ನೊಂದು ತಟ್ಟೆಗೆ ತೆಕ್ಕೊಂಬಿಡೋಣ. ಬಾಣಲೆಗೆ ಮತ್ತೊಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡು ಒಂದು ತುಂಡು ಹಿಂಗೆ ಹಾಕ್ಕೊಳ್ಳೋಣ. ಹಿಂಗು ಸ್ವಲ್ಪ ಅರಳೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಕಾದಿದೆ, ತಕ್ಕೋತಾ ಇದ್ದೀನಿ. ಈಗ ಒಂದು ಕಾಲು ಬಟ್ಲಷ್ಟು ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕಾಗತ್ತೆ. ಈ ಚಟ್ನಿ ಪುಡಿಗೆ ನೀವು ಯಾವ ಬೇಳೆ ಬೇಕಾದ್ರೂ ಹಾಕ್ಕೋಬೋದು. ಉದ್ದಿನಬೇಳೆ, ಕಡಲೆಬೇಳೆ, ಹೆಸರು ಬೇಳೆ, ಚೆನ್ನಾಗಿ ಬೇಳೆ, ಈ ಥರ ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಾನು ಒಂದೇ ಥರ ಬೇಳೆ ಮಾತ್ರ ಹಾಕೋದು. ಕಡಲೆಬೇಳೆ ಜಾಸ್ತಿ ಇತ್ತು, ನಾನು ಅದೇ ಹಾಕ್ಕೋತಾ ಇದ್ದೀನಿ. ಈ ಒಂದು ತೊಗರಿಬೇಳೆ ಕೂಡ ಹಾಕ್ಕೋಬೋದು ನೀವು. ಸ್ವಲ್ಪ ಚೆನ್ನಾಗಿ ಕೆಂಪಾಗೋ ಥರ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಬೇಳೆಗಳು ಕೆಂಪಾಗಿದೆ. ಇದನ್ನು ತಟ್ಟೆಗೆ ತೆಗೆದಿಟ್ಕೋತೀನಿ ನಾನು. ಈಗ ಇದೇ ಬಾಣಲೆಗೆ ಸ್ವಲ್ಪ ಎಲೆಗಳನ್ನು ಹಾಕ್ಕೊಂಡು ಹುರ್ಕೋತೀನಿ, ಸ್ವಲ್ಪ ಘಮ ಬರಲಿ ಅಂತ ಹೇಳಿಬಿಟ್ಟು. ನೋಡಿ, ಎಲೆಗಳು ಈಗ ಪರಿಮಳ ಬರ್ತಾ ಇದೆ. ನಾನೀಗ ಒಲೆ ಆಫ್ ಮಾಡ್ಕೋತೀನಿ. ನಾನು ಖಾರ ಪುಡಿ ಹಾಕೋದು ಇದಕ್ಕೆ. ನಿಮಗೆ ಬೇಕಾದರೆ ಒಣಮೆಣಸನ್ನು ಈ ಎಲೆಗಳೊಟ್ಟಿಗೆ ಹುರ್ಕೋಬೋದು. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹುರ್ಕೋಬೋದು. ನಾನು ಯಾವಾಗಲೂ ಚಟ್ನಿ ಪುಡಿಗೆ ಖಾರ ಪುಡಿನೇ ಹಾಕ್ಬಿಡ್ತೀನಿ. ಇನ್ನು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಈಗ ಸ್ವಲ್ಪ ಒಣ ಕೊಬ್ಬರಿ ಹಾಕಿ ಹುರ್ಕೊಳ್ಳೋಣ. ಒಣ ಕೊಬ್ಬರಿನ ತುರ್ಕೋಬೋದು. ನಾನು ಸ್ವಲ್ಪ ತುಂಡುಗಳನ್ನು ಮಾಡಿ ಮಿಕ್ಸಿಲಿ ಹಾಕ್ಕೊಂಡಿದ್ದೆ. ಸ್ವಲ್ಪ ಒಂದೂವರೆ ನಿಮಿಷ ನೀವು ಹುರ್ಕೊಂಡ್ರೆ ಸಾಕು. ಸಣ್ಣ ಉರಿಲಿ ಹುರ್ಕೊಳ್ಳಿ. ತುರಿನ ಸ್ವಲ್ಪ ಕೆಂಪಾಗೋ ಥರ ಹುರ್ಕೊಂಡಿದ್ದೀನಿ ನಾನು. ಇನ್ನೀಗ ಸ್ಟವ್ ಆಫ್ ಮಾಡ್ಕೋಬೋದು. ಇದನ್ನು ಕೂಡ ಆರಕ್ಕೆ ಬಿಟ್ಬಿಡೋಣ. ಈಗ ಹುರಿದಿದ್ದೆಲ್ಲ ಸಾಮಾನುಗಳು ಆರ್ಕೊಂಡಿವೆ. ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಈಗ ರುಚಿಗೆ ಬೇಕಾದಷ್ಟು ಉಪ್ಪು, ಖಾರ ಪುಡಿ ನಾನು ಹಾಕ್ಕೊಂಡಿದ್ದೀನಿ. ಖಾರ ಪುಡಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೋದು. ಇಲ್ಲ ಒಣಮೆಣಸು ಹುರಿಯೋದಾದರೆ ಅದನ್ನು ಕೂಡ ನೀವು ಎಲೆಗಳು ತೊಗೊಂಡು ಅಳತೆಗೆ ತಕ್ಕಷ್ಟು ಹಾಕ್ಕೊಂಡು ಹುರ್ಕೋಬೋದು. ಉಪ್ಪನ್ನು ನೋಡಿ ಹಾಕ್ಕೊಳ್ಳಿ. ನಾನೊಂದು ಕಾಲು ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿ ಉಪ್ಪು ತೊಗೊಂಡಿದ್ದೀನಿ. ಈಗ ಮಿಕ್ಸಿ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಚಟ್ನಿ ಪುಡಿ ಹರ್ಕೊಂಡಾಗಿದ್ದೆ ನಾನು. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ನೋಡಿ, ಚಟ್ನಿ ಪುಡಿ ರೆಡಿಯಾಗಿದೆ.
ಈ ಚಟ್ನಿ ಪುಡಿಗಳ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.